ಈ ವಾರ ಕನ್ನಡ ಸಿನಿಮಾ ರಸಿಕರಿಗೆ ದೊಡ್ಡ ಸರ್ಪ್ರೈಸ್. ಒಂದೇ ವಾರದಲ್ಲಿ 9 ಹೊಸ ಸಿನಿಮಾಗಳು ತೆರೆಗೆ ಬರ್ತಾ ಇದೆ. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹೊಸ ಚೈತನ್ಯವನ್ನ ಮೂಡಿಸೋಕೆ ಬರ್ತಿವೆ. ಕಳೆದ ವಾರ 5-6 ಸಿನಿಮಾಗಳೇ ಇದ್ರು, ಈ ಬಾರಿ ಲಿಸ್ಟ್ ಡಬಲ್ ಆಗಿದೆ. ಮುಖ್ಯವಾಗಿ ಚೈತ್ರ ಆಚಾರ್ಯ ಅಭಿನಯದ ಮಾರ್ನಮಿ, ದೀಕ್ಷಿತ್ ಶೆಟ್ಟಿ ನಟಿಸಿರುವಂತ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಮತ್ತೆ ಸೃಜನ್ ಲೋಕೇಶ್ ನಿರ್ದೇಶಿಸಿ ನಟಿಸಿರುವಂತ GST ಸಿನಿಮಾಗಳು ಪ್ರೇಕ್ಷಕರ ಗಮನವನ್ನ ಸೆಳೀತಾ ಇವೆ. ಜೊತೆಗೆ ಚಂದನ್ ಕುಮಾರ್ ನಟಿಸಿ ನಿರ್ದೇಶನ ಮಾಡಿರುವಂತಹ ಫ್ಲರ್ಟ್ ಕೂಡ ಈ ವಾರದ ಹೈಲೈಟ್ ಆಗಿದೆ. ಮೊದಲು ಫ್ಲರ್ಟ್ ಸಿನಿಮಾ ಬಗ್ಗೆ ಮಾತಾಡೋಣ. ಚಂದನ್ ಕುಮಾರ್ ಈ ಚಿತ್ರದಲ್ಲಿ ನಟ ಅಷ್ಟೇ ಅಲ್ಲ, ನಿರ್ದೇಶಕ, ಲಿರಿಕ್ಸ್ ರೈಟರ್. ಇನ್ನು ಈ ಸಿನಿಮಾಗೆ ಕಿಚ್ಚ ಸುದೀಪ್ ಅವರು ತಮ್ಮ ಸ್ಪೆಷಲ್ ಸಪೋರ್ಟ್ ಅನ್ನ ಕೊಟ್ಟಿದ್ದು, ಚಂದನ್ ಬರೆದಂತ ಹಾಡನ್ನ ಕಿಚ್ಚ ಕೂಡ ಹಾಡಿದ್ದಾರೆ. ಜಸ್ಸಿ ಗಿಫ್ಟ್ ಸಂಗೀತ ಇರುವಂತ ಈ ಚಿತ್ರದಲ್ಲಿ ನಿಮಿಕಾ ರತ್ನಾಕರ್ ಚಂದನ್ ಅವರಿಗೆ ಜೋಡಿ. ಇನ್ನೊಂದ್ ಕಡೆ ಕರಾವಳಿ ಸಂಸ್ಕೃತಿಯ ಹುಲಿ ಕುಣಿತ ಹಿನ್ನೆಲೆಯ ಮೇಲೆ ಮೂಡಿಬಂದಿರುವಂತಹ ಮಾರ್ನಮಿ ಚಿತ್ರದ ಟ್ರೈಲರ್ ಈಗಾಗಲೇ ಎಲ್ಲರ ಗಮನ ಕದ್ದಿದೆ. ಚೈತ್ರ ಆಚಾರ್ಯ ಮತ್ತೆ ರಿತ್ವಿಕ್ ಮಠದ್ ಅಭಿನಯ ಈ ಚಿತ್ರಕ್ಕೆ ಇನ್ನಷ್ಟು ಸ್ಪೆಷಾಲಿಟಿಯನ್ನ ಕೊಡ್ತಾ ಇದೆ. ಇನ್ನು ಸೃಜನ್ ಲೋಕೇಶ್ ಅವರ GST cinema ಕೂಡ ಕ್ರೇಜ್ ಕ್ರಿಯೇಟ್ ಮಾಡ್ತಾ ಇದೆ. ಸೃಜನ್ ಸ್ವತಃ ಸ್ಟೋರಿ, ಡೈರೆಕ್ಷನ್ ಹಾಗೇನೆ ನಾಯಕನ ಪಾತ್ರ ಮಾಡಿ ಆಲ್ ಇನ್ ಒನ್ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ. ಅವ್ರ ಜೊತೆಗೆ ರಜನಿ ಭಾರದ್ವಾಜ್, ಗಿರಿಜಾ ಲೋಕೇಶ್ ಅಂದ್ರೆ ಸೃಜನ್ ಅವರ ತಾಯಿ, ವಿನಯ ಪ್ರಸಾದ್, ಅಶೋಕ್ ಮುಂತಾದ ಹಲವಾರು ಕಲಾವಿದರು ನಟಿಸಿದ್ದಾರೆ. ಇನ್ನು ಚಂದನ್ ಶೆಟ್ಟಿ ಸಂಗೀತ, ಗುಂಡ್ಲುಪೇಟೆ ಸುರೇಶ್ ಅವರ ಕ್ಯಾಮ್ರಾ ವರ್ಕ್ ಇವೆಲ್ಲ ಚಿತ್ರಕ್ಕೆ ದೊಡ್ಡ ಹೈಲೈಟ್. ಇತ್ತ ದೀಕ್ಷಿತ್ ಶೆಟ್ಟಿ ನಟಿಸಿರುವಂತಹ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಕಳೆದ ವಾರ ಬರಬೇಕಿದ್ರೂ ಕೂಡ ಮುಂದೂಡಲ್ಪಟ್ಟಿತ್ತು. ಈಗ ಈ ವಾರ ತೆರೆ ಮೇಲೆ ಬರ್ತಾ ಇದೆ. ಜೂಡಾ ಸ್ಯಾಂಡಿ ಸಂಗೀತ ಇರುವಂತಹ ಬೃಂದಾ ಆಚಾರ್ಯ ಜೋಡಿಯಾಗಿ ಈ ಚಿತ್ರ ಯುವ ಜನರಲ್ಲಿ ಹೈ ಹೋಪ್ಸ್ ಅನ್ನ ತಂದಿದೆ. ಇನ್ನು ಬಾಕಿ ಇರುವಂತಹ ಸಿನಿಮಾಗಳನ್ನ ನೋಡ್ತಾ ಹೋಗೋದಾದ್ರೆ ನಾಯಿ ಇದೆ ಎಚ್ಚರಿಕೆ, ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ, ಪಾಠಶಾಲಾ ಮತ್ತೆ ಮೇಘಾ ಶೆಟ್ಟಿ, ಕವಿ ಶೆಟ್ಟಿ ಅಭಿನಯದ ಆಪರೇಷನ್ ಲಂಡನ್ ಕೆಫೆ ಈ ವಾರ ಕನ್ನಡದ ಪರದೆ ಲಿಟ್ರಲಿ ಫುಲ್ ಹೌಸ್ ಮಾಡೋದಕ್ಕೆ ಬರ್ತಾ ಇವೆ. ಒಟ್ಟಾಗಿ ನೋಡಿದ್ರೆ family drama, thriller, love story, action ಎಲ್ಲ ಚಾನ್ಸಸ್ ಕೂಡ ಇದೆ. ಇನ್ನು ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ಇದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ವೀಕ್ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಮಾತು, ಆಪರೇಷನ್ ಲಂಡನ್ ಕೆಫೆ ಸಿನಿಮಾ ತಂಡ ಕೂಡ ನಮ್ಮ ಕರ್ನಾಟಕ ಟಿವಿ ಜೊತೆಗೆ ಸಂದರ್ಶನದಲ್ಲಿ ಭಾಗಿಯಾಗಿದ್ರು. ಅದನ್ನ ಕೂಡ ನೀವು ನೋಡಬಹುದು. ನವಗ್ರಹಗಳಂತೆ ಒಂದೇ ಸಲ ತೆರೆಗೆ ಅಪ್ಪಳಿಸ್ತಾ ಇರುವಂತ ಕನ್ನಡ ಸಿನಿಮಾಗಳ ಪೈಕಿ ನೀವ್ಯಾವ ಸಿನಿಮಾ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ಕನ್ನಡ ಸಿನಿಮಾಗಳನ್ನ ಉಳಿಸಿ ಬೆಳೆಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.